ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ಇವತ್ತು ಹೂವು ಎಲ್ಲ ಚೇಂಜ್ ಮಾಡಿದ್ದೀನಿ. ಅದೊಂದು ನಮ್ಮ ಗಿಡದಲ್ಲಿ ಹರಡಿತ್ತು. ಬನ್ನಿ ಫ್ರೆಂಡ್ಸ್, ಏನು ನಾಷ್ಟ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್, ಟೈಮ್ ಆಗೋಯ್ತು. ಫ್ರೆಂಡ್ಸ್, ನಂದೆಲ್ಲ ಆಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ ಬನ್ನಿ, ಕೆಳಗಡೆ ಮರ್ತಿದ್ದೀನಿ. ಇನ್ನು ಸಂಜೆ ನಾನು ಬರ. ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ನಾಷ್ಟ ಸೌತೆಕಾಯಿ. ಇನ್ನು ಫ್ರೆಂಡ್ಸ್ ನೋಡಿ, ಬಿಸಿಬೇಳೆಬಾತು. ಇನ್ನು ಬಿಸಿ ಆರೇ ಇಲ್ಲ. ಇವತ್ತು ನಾನು ನಾಷ್ಟಕ್ಕೆ ಫ್ರೆಂಡ್ಸ್ ಬಿಸಿಬೇಳೆಬಾತು ಮಾಡಿದ್ದೀನಿ. ಕಾಣಿಸ್ತಾ ಇದೆ ಫ್ರೆಂಡ್ಸ್? ಬಿಸಿಬೇಳೆಬಾತು, ಇನ್ನು ಜ್ಯೂಸು, ನಲ್ಲಿಕಾಯಿ ಮತ್ತು ಲೆಮನ್. ಸೌತೆಕಾಯಿ ಮಾಮೂಲಿ ನಮ್ಮಲ್ಲಿ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಬಿಸಿಬೇಳೆ ಬಾತು, ಸೌತೆಕಾಯಿ ಜ್ಯೂಸು. ಬಾ.